ಮುದಿಗೆರೆ ಗ್ರಾಮ ಪಂಚಾಯತ್ ಮುದಿಗೆರೆಯಲ್ಲಿ ತೆರೆಯಲೇಬೇಕು, ತೆರೆಯಲೇಬೇಕು. ಮುದಿಗೆರೆ ಗ್ರಾಮ ಪಂಚಾಯತ್ ಮುದಿಗೆರೆಯಲ್ಲಿ ತೆರೆಯಲೇಬೇಕು, ತೆರೆಯಲೇಬೇಕು. ದಲಿತ ವಿರೋಧಿ ತಾಲೂಕು ಆಡಳಿತಕ್ಕೆ ಧಿಕ್ಕಾರ. ದಲಿತ ವಿರೋಧಿ ತಾಲೂಕು ಆಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಸೋತೆ ಇಲ್ಲ, ಸೋಲೋದಿಲ್ಲ, ಸೋತೆ ಇಲ್ಲ, ಸೋಲೋದಿಲ್ಲ. ರಕ್ತವನ್ನೇ ಚೆಲ್ಲುತ್ತೇವೆ, ರಕ್ತವನ್ನೇ ಚೆಲ್ಲುತ್ತೇವೆ. ಮುದಿಗೆರೆ ಗ್ರಾಮ ಪಂಚಾಯತ್ ವಂಚಿಸಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಮುದಿಗೆರೆ ಹೆಸರಿನಲ್ಲಿ ಬೇರೆ ಕಡೆ ಆಡಳಿತ ನಡೆಸುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಮುದಿಗೆರೆಯಲ್ಲಿ ಗ್ರಾಮ ಪಂಚಾಯತಿ ತೆರೆಯಲೇಬೇಕು, ತೆರೆಯಲೇಬೇಕು. ದಲಿತರಿಗೆ ವಂಚನೆ ಮಾಡುವ ಅಧಿಕಾರಿಗಳಿಗೆ ಧಿಕ್ಕಾರ. ದಲಿತರಿಗೆ ವಂಚನೆ ಮಾಡುವ ಅಧಿಕಾರಿಗಳಿಗೆ ಧಿಕ್ಕಾರ. ದಲಿತರ ಸಂವಿಧಾನಬದ್ಧ ಹಕ್ಕುಗಳನ್ನು ಕಿತ್ತುಕೊಂಡಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ದಲಿತರ ಸಂವಿಧಾನಬದ್ಧ ಹಕ್ಕುಗಳನ್ನು ಮೊಟಕುಗೊಳಿಸುವ ತಾಲೂಕು ಆಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತ ಸಂಘರ್ಷ ಸಂಯೋಜಕ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ಹೋರಾಟಕ್ಕೆ, ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಏನು ಇವತ್ತು ಎಲ್ಲ ಭೀಮ ಬಂಧುವಿಗೆ ನಮಸ್ಕರಿಸ್ತಾ, ಏನು ಮುದಿಗೆರೆ ಗ್ರಾಮ ಪಂಚಾಯತಿ ಮುದಿಗೆರೆಯಲ್ಲೇ ಬೇಕು ಅಂತ ಒಂದು ಏನು ನ್ಯಾಯಯುತ ಬೇಡಿಕೆ ಇಟ್ಕೊಂಡು ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು 11ನೇ ದಿನ ಕಾಲಿಟ್ಟಿದ್ದೀವಿ. ಆದರೆ ಇದುವರೆಗೂ ಬರೀ ಆಶ್ವಾಸನೆಗಳಲ್ಲೇ ಕಾಲ ಕಳೀತಾ ಇದ್ದಾರೆ. ಹಾಗಾಗಿ ಜಿಲ್ಲಾಡಳಿತಕ್ಕೂ ಹಾಗೂ ತಾಲೂಕು ಆಡಳಿತಕ್ಕೂ ಧಿಕ್ಕಾರಗಳು ಹೇಳ್ತಾ ಈ ಒಂದು ಹೋರಾಟಕ್ಕೆ ಪ್ರತಿದಿನವೂ ಯಾರೋ ಒಬ್ಬ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು ಬೆಂಬಲ ನೀಡ್ತಾ ಇದೆ ನಮಗೆ. ಹಾಗಾಗಿ ಇವತ್ತು ನಮ್ಮ ಜೊತೆಗೆ ಇನ್ನೊಬ್ಬ ಸಂಘಟನೆಯವರು, ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಮುಖಂಡರಾದ ಕೋಲಾರದ ಶ್ರೀರಂಗಣ್ಣವರು ಬಂದಿದ್ದಾರೆ. ಅವ್ರಿಗೆ ನಿಮ್ಮ ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಹಿರಿಯರು, ಕಲಾವಿದರು, ಹೋರಾಟಗಾರರಾದಂಥ ಅವನಿ ಕಾಶಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ವೆಂಕಟೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಕೊರವೇನವರಿಂದ ಅಮರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಮ್ಮ ಹಿರಿಯ ಮುಖಂಡರಾದ ಮುನ್ಸೋಡಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮತ್ತು ಎಲ್ಲ ಮಿತ್ರರಿಗೂ ಸ್ವಾಗತ ಕೊಡ್ತಾ ಈ ಒಂದು ವಿಚಾರದ ಬಗ್ಗೆ ಬೆಂಬಲ ನೀಡೋಕೆ ಬಂದಿರತಕ್ಕಂಥ ಕೋಲಾರ ಜಿಲ್ಲಾ ಗುಜಮಾರಂಡಲ್ಲಿ ಜಗದೀಶ್ ಅವ್ರ ಕಡೆಯಿಂದ ಒಂದು ಕ್ರಾಂತಿ ಗೀತೆಯನ್ನು ಆಡ್ಬೇಕಂತ ಹೇಳ್ತಾ ಆಮೇಲೆ ಒಂದು
ಜೋರು ಹಳ್ಳಿಯಲ್ಲಿ ಕೂಳಿಲ್ಲದ ಗೋಳು.
ಡೆಲ್ಲಿಯಲ್ಲಿ ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಕೂಲಿಲ್ಲದ ಗೋಳು.
ಡೆಲ್ಲಿಯಲ್ಲಿ ಸರ್ಕಾರ ಜೋರು, ಹಳ್ಳಿಯಲ್ಲಿ ಕೂಳಿಲ್ಲದ ಗೋಳು.
ಡೆಲ್ಲಿಯಲ್ಲಿ ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಕೂಲಿಲ್ಲ ಗೋಳು.
ಏ ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ಬಡಬಗ್ಗರ ಬದುಕು ನೋಡು ಬಾರ.
ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ಬಡಬಗ್ಗರ ಬದುಕು ನೋಡು ಬಾರ.
ಏ ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ಬಡಬಗ್ಗರ ಬದುಕು ನೋಡು ಬಾರ.
ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ಬಡಬಗ್ಗರ ಬದುಕು ನೋಡು ಬಾರ.
ಏ ಭಾರತ ದೇಶದಲ್ಲಿ
ಅಣ್ಣ ತಮ್ಮಂದಿರೇ,
ಬತ್ತಿ ಹೋದ ಬದುಕಿನಲ್ಲಿ ಏ ಭಾರತ ದೇಶದಲ್ಲಿ ಬತ್ತಿ ಹೋದ ಬದುಕಿನಲ್ಲಿ ರಕ್ತ ಸುರಿಸಿದ ಹಸ್ತ, ರಕ್ತ ಸುರಿಸಿದ ಹಸ್ತ, ಬೆವರು ಸುರಿಸಿದ ಮೈ,
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ,
ಬೆವರು ಸುರಿಸಿದ ಮೈ,
ಅಣ್ಣ ತಮ್ಮಂದಿರೇ.
ರಾಜಕೀಯ ಬಿಸಿಲಿನಾಗ ಬಾಡಿ ಹೋದ ಮೈ, ಡೆಲ್ಲಿಯಲ್ಲಿ
ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಕೂಲಿಲ್ಲದ ಗೋಳು. ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ಬಡಬಗ್ಗರ ಬದುಕು ನೋಡು ಬಾರ.
ಏ ಒಡೆಯರ ಹೊಲ ಗದ್ದೆಗಳಲ್ಲಿ, ಏ ಒಡೆಯರ ಹೊಲ ಗದ್ದೆಗಳಲ್ಲಿ, ಬೆವರು ಸುರಿಸಿ
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ,
ಆ ಬೆವರು ಸುರಿಸಿ
ಅಣ್ಣ ತಮ್ಮಂದಿರೇ,
ಏ ಏಳಂತಸ್ತಿನ ಮಹಡಿ, ಏ ಎಗಲು ಕೊಟ್ಟು ನಿಂತೆವಲ್ಲ, ಆ ಏಳಂತಸ್ತಿನ ಮಾಡಿ ಹೆಗಲು ಕೊಟ್ಟು ನಿಂತೆವಲ್ಲ ಸಿರಿವಂತರು ಸಿಗರದಾಗ ನಿನ್ನ ಬಾಳು ಬೀದಿಯಾಗ.
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಹಳ್ಳಿಯಲ್ಲಿ ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಕೂಳಿಲ್ಲದ ಕೋಲು. ಓಟುಗದ್ದು ಸೀಟಿಗೋದ ಚೋರ, ನಮ್ಮ ಬಡಭಕ್ತರ ಬದುಕು ನೋಡುವಾರ.
5 ವರ್ಷಕ್ಕೊಂದು ಬಾರಿ ಬುರ್ರೆಂದು ಬಂತು ಕಾರು.
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ,
5 ವರ್ಷಕ್ಕೊಂದು ಬಾರಿ ಬುರ್ರೆಂದು ಬಂತು ಕಾರು.
ಅಣ್ಣ ತಮ್ಮಂದಿರೇ,
ಭಾಷಣಗಳ ಸರದಾರರು, ಭಾಷಣಗಳ ಸರದಾರರು, ಯಾರ ವಾರಸುದಾರರು, ಯಾರ ವಾರಸುದಾರರು?
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ,
ಸಾರಾಯಿ ನಿಮಗೆ ಕೊಟ್ಟು ಸರ್ಕಾರ
ಹಳ್ಳಿಯಲ್ಲಿ ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಕೂಳಿಲ್ಲದ ಕೋಲು.
ಆ ಓಟು ಕದ್ದು ಸೀಟಿಗೋದ ಚೋರ,
ಶ್ರಾಮಿಕರೇ ಅಣ್ಣ ತಮ್ಮಂದಿರೇ,
ಕೇಳಿರಯ್ಯ, ದಲಿತರೆಲ್ಲ ಕೇಳಿರಯ್ಯ, ಬಡವರೆಲ್ಲ ಬನ್ನಿರಯ್ಯ, ವಿದ್ಯಾರ್ಥಿಗಳೇ ಬನ್ನಿ, ಮಹಿಳೆಯರೇ ಬನ್ನಿರವ, ಕೂಲಿ ಕಾರ್ಮಿಕರೇ ಬನ್ನಿ, ಆ ವಿಧಾನಸೌಧ ನಿಮ್ಮದೇನೆ, ಆ ಅಧಿಕಾರ ನಿಮ್ಮದೇನೆ, ಆ ಅಂತಸ್ತು ನಿಮ್ಮದೇನೆ, ಆ ಸಂಪತ್ತು ನಿಮ್ಮದೇನೆ, ಆ ಪಾರ್ಲಿಮೆಂಟು ನಿಮ್ಮದೇನೆ, ಆ ಸಿಂಹಾಸನ ನಿಮ್ಮದೇನೆ, ಆ ಅಧಿಕಾರ ನಿಮ್ಮದೇನೆ, ಆ ಸಂಪತ್ತು ನಿಮ್ಮದೇನೆ, ಆ ಸಂಪತ್ತು ನಿಮ್ಮದೇನೆ.
ಅಣ್ಣ ತಮ್ಮಂದಿರೇ, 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 ಅಣ್ಣ ತಮ್ಮಂದಿರೇ,
ದಗಲ್ಬಾಜಿ ಧನವಂತರು ರಾಷ್ಟ್ರದ
ಹಳ್ಳಿಯಲ್ಲಿ ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಕೂಳಿಲ್ಲದ ಕೋಲು.
ಆ ಓಟು ಕದ್ದು ಸೀಟಿಗೋದ ಚೋರ,
ನಮ್ಮ ಬಡಭಕ್ತರ ಬದುಕು ನೋಡುವಾರ.
ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ಬಡಭಕ್ತರ ಬದುಕು ನೋಡುವಾರ.
ಓಟುಗದ್ದು ಸೀಟಿಗೋದ ಚೋರ, ನಮ್ಮ ಬಡಭಕ್ತರ ಬದುಕು ನೋಡುವಾರ.
ನಮ್ಮ ಬಡಭಕ್ತರ ಬದುಕು ನೋಡುವಾರ. ನಮ್ಮ ಬಡಭಕ್ತರ ಬದುಕು ನೋಡುವಾರ. ಜೈ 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 ಭೀಮ್. ಮುದಿಗೆರೆಯಲ್ಲಿ ಗ್ರಾಮ ಪಂಚಾಯತಿ ತೆರೆಯಲೇಬೇಕು. ಮುದಿಗೆರೆಯಲ್ಲಿ ಗ್ರಾಮ ಪಂಚಾಯತಿ ಬೇಕೇ ಬೇಕು. ಮುದಿಗೆರೆಗೆ ಗ್ರಾಮ ಪಂಚಾಯತಿ ಬೇಕೇ ಬೇಕು. 32, 33 ವರ್ಷಗಳಿಂದ ಮುದಿಗೆರೆ ಗ್ರಾಮಸ್ಥರನ್ನು ವಂಚಿಸಿರುವ ಅಧಿಕಾರಿಗಳಿಗೆ ಧಿಕ್ಕಾರ. 32 ವರ್ಷಗಳಿಂದ ಮುದಿಗೆರೆ ಗ್ರಾಮಸ್ಥರನ್ನು ವಂಚಿಸಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಅಸ್ಪೃಶ್ಯತೆ ಆಚರಣೆಗೆ ಪರೋಕ್ಷ ಕುಮ್ಮಕ್ಕು ಕೊಡುತ್ತಿರುವ ತಾಲೂಕು ಅಧಿಕಾರಿಗಳಿಗೆ ಧಿಕ್ಕಾರ. ಅಸ್ಪೃಶ್ಯತೆ ಆಚರಣೆಗೆ ಪರೋಕ್ಷ ಕುಮ್ಮಕ್ಕು ಕೊಡುತ್ತಿರುವ ತಾಲೂಕು ಆಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಆ ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಒಂದು ಈ ಕಡೆ ನೋಡಿ ಅಂತ ಹೇಳ್ತಕ್ಕಂಥ ಒಂದು ಘೋಷಣೆ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಬಲಿತಿರ್ತಕ್ಕಂಥ ಚರ್ಮ ಬಲಿತಿರ್ತಕ್ಕಂಥ ಈ ಸರ್ಕಾರ ಮತ್ತು ಆ ರಾಜಕಾರಣಿಗಳು ಇವತ್ತಿಗೂ ಕೂಡ ಇದರ ಬಗ್ಗೆ ಏನೋ ಒಂದು ಕ್ರಮ ಕೈಗೊಳ್ಳದೆ ನಮ್ಮ ಹೋರಾಟಗಳನ್ನು ಒಂದು ಬಿತ್ತರಿಸುವಂತ ಒಂದು ಇದನ್ನು ತೋರ್ತಾ ಇದ್ದಾರೆ. ಇದನ್ನು ನಮ್ಮ ಇಡೀ ಸಮೂಹ ಅವರನ್ನು ಘಂಟಾಘೋಷವಾಗಿ ಖಂಡಿಸ್ತದೆ. ಮತ್ತು ಇದೇ ಸಂದರ್ಭದಲ್ಲಿ ನಮ್ಮ ಹೋರಾಟಗಾರರು ನಿರಂತರವಾಗಿ ಇದನ್ನ ಸುಮಾರು ಅವತ್ತಿನ ಕಾಲಘಟ್ಟದಲ್ಲಿ 30 ವರ್ಷಗಳಿಂದ ನಡೆದಂಥ ಒಂದು ಇನ್ಸಿಡೆಂಟು. ಆಗಿನ ನಮ್ಮ ದಲಿತರು ಮುದಿಗೆರೆಯಲ್ಲಿರ್ತಕ್ಕಂಥ ದಲಿತ ಸಮೂಹ ಅಷ್ಟು ಪ್ರಜ್ಞಾವಂತರಾಗಿರಲಿಲ್ಲ, ಅಷ್ಟು ಇಷ್ಟು ಬೆಳೆದು ಬಂದಿರಲಿಲ್ಲ. ಹಳಬರು ಏನೋ ಒಂದು ಕಾರಣದಿಂದ ನಮ್ಮೂರಲ್ಲಿ ಏನಕ್ಕೆ ಅಂತೇಳಿ ಒಂದು ಸಾಂಕೇತಿಕ ಕೊಟ್ಟಿರ್ಬೋದು, ಅದನ್ನೇ ಒಂದು ಬಂಡವಾಳ ಮಾಡಿಕೊಂಡು ಅವರು ಸೈನ್ಯ ಮಾಡಿಸ್ಕೊಂಡು ಆ ಕಡೆ ಇದು ಗಡ್ಡೂರಿನಲ್ಲಿ ಪಂಚಾಯತ್ ತಿರುಗು ದಲಿತರಿಗೆ ಒಂಥರ ಒಂದು ಅವಮಾನ ಮಾಡಿದ್ದಾರೆ. ಹಾಗಾಗಿ ಎಚ್ಚರಿಸಿರ್ತಕ್ಕಂಥ ಒಂದು ಯುವಜನತೆ ಇವತ್ತು ಮಕ್ಕಳು, ಮರಿಗಳು, ಹೆಣ್ಮಕ್ಳು ಎಲ್ಲರೂ ಬಂದು ಅದನ್ನು ಒಕ್ಕೂಟದಿಂದ ಒಂದು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಮ್ಗೆ ಯಾಕೆ ಪಂಚಾಯತಿಯಲ್ಲಿ ಇವತ್ತಿಗೂ ಕೂಡ ನೀವು ಇಷ್ಟು ವರ್ಷ ಸ್ವತಂತ್ರ ಬಂದರು, ಅಂಬೇಡ್ಕರ್ ಸಂವಿಧಾನ ಬಂದು ಇವತ್ತಿಗೂ ಕೂಡ ನೀವು ಅಸ್ಪೃಶ್ಯತೆಯ ಆಚರಣೆ ಮಾಡ್ತಾ ಇದ್ದೀರಲ್ಲ, ದಲಿತರ ಕೈಯಲ್ಲಿ ಪಂಚಾಯತ್ ಆಫೀಸ್ ಏನು ಉದ್ಧಾರ ಆಗ್ಬಿಡುತ್ತೆ, ಒಂಥರ ನಾಗರಿಕತೆ ಬಂದುತ್ತೆ ಅಂತ ಉದ್ದೇಶದಿಂದ ಅಂತಕ್ಕಂಥದ್ದು ನಾವೆಲ್ಲರೂ ಪ್ರಶ್ನೆ ಮಾಡ್ಬೇಕಿದೆ. ಹಾಗಾಗಿ ಒಂದು ತೆಲುಗಲ್ಲಿ ಒಂದು ಹಾಡು ಬರ್ದಿದ್ದೀವಿ. ಹಾಡು ಬರ್ದಿದ್ದಲ್ಲ, ನನಗೆ ಬರ್ತಾ ಇದೆ. ಯಾಕಂದ್ರೆ ముదిగేరి మండుతుందిరా ఓరన్నయ్య పోరుబాట చూపుతుందిరా. ముదిగేరి మండుతుందిరా ఓరన్నయ్య పోరుబాట చూపుతుందిరా. ముదిగేరి మండుతుంది పోరుబాట చూపుతుంది. ముదిగేరి మండుతుంది పోరుబాట చూపుతుంది. దళిత సంఘం బాటలోన ఓరన్నయ్య, దళిత సంఘం బాటలోన అడుగు వేసి నడిచిందిరా, అడుగు వేసి నడిచిందిరా. ముదిగిరి మండుతుందిరా ఓరన్నయ్య పోరుబాట చూపుతుందిరా. నాగసంద్రం నవ్విందిరా ఓరన్నయ్య, నాగసంద్రం నవ్విందిరా. కరడుగోరు కదిలిందిరా. నాగసంద్రం నవ్వింది, కరడుగోరు కదిలింది. నాగసంద్రం నవ్వింది, నరసనపల్లి మెరిసిందిరా ఓరన్నయ్య, నరసనపల్లి మెరిసిందిరా, నరసనపల్లి మెరిసిందిరా. గుడిపల్లి గుడిగిందిరా, ముదిగేరి మండుతుందిరా ఓరన్నయ్య. ముదిగేరి మండుతుందిరా ఓరన్నయ్య, పోరుబాట చూపుతుందిరా. ముదిగేరి మండుతుంది పోరుబాట చూపుతుంది.
ముదిగేరి మండుతుంది, ముదిగేరి మండుతుంది, పోరుబాట చూపుతుంది. దళిత సంఘం బాటలోన, దళిత సంఘం బాటలోన అడుగు వేసి నడిసిందిరా, అడుగు వేసి నడిసిందిరా. ఓ పోరు చేసన్న పోరాడు రావన్న, పోరాడు రావన్న, పోరాడు రావన్న, పోరాడు రావన్న, పోరాడు రావన్న, పోరాడు రావన్న. దండాలు దండమన్న కంపెనీ కూలోడా, దండాలు దండమన్న సలామోజి సలమన్న, ఒక్క మినిట్ ఆగిపోవా, ఒక్క మినిట్ ఆగిపోవా, ఒక్క ముచ్చటిని పోవా, రెక్కలమ్ముకునేటోడ సక్కనైన సవాలిది. ఓ చేసన్న పోరాడుదామన్నా, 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 దండాలు దండమన్న సబ్బుల ఫ్యాక్టరీలోన సుబ్బన్న క్షేమమేనా, బట్టలన్నీ మాసినాయే, చెమట వస్తుంది, చెమట వాసన వస్తుంది, నీకు సబ్బు లేదా, నీకు సబ్బు లేదా, సబ్బులు పుట్టించేటోడ సబ్బు తిని లేదు. చేసన్న పోరాడు రావన్న, పోరాడు రావన్న, పోరాడు రావన్న. దండాలో దండమన్న సలామోజి సలామన్న, ఒక్క మినిట్ ఆగిపోవా, ఒక్క ముచ్చటిని పోవా, రెక్కలమ్ముకునేటోడ సక్కనైన సవాలిది. పోరు చేసన్న పోరాడు రావన్న, పోరాడు రావన్న, పోరాడు రావన్న. రండిరో కూలన్న సంఘం పెడదాము, సంగతేందో చూద్దాము. రండిరో కూలన్న, రండిరో కూలన్న, సంఘం పెడదాము, సంగతేందో చూద్దాము. రండిరో కూలన్న. కూలన్నల సంఘమో కూడులేని సంఘమో, రైతన్నల సంఘమో మా దళిత సంఘమో, పేదల మందరు కలిసి పెడదాము సంఘమో. రండిరో కూలన్న సంఘం పెడదాము, సంగతేందో చూద్దాము. రండిరో కూలన్న, రండిరో కూలన్న పెడదాము, సంగతేందో చూద్దాము. దున్నకుంటే బువ్వ కుప్పలేడో, మేడి పంటకుంటే మేడ కట్టలేడో, పండించి నువ్వు పెడితే దండించి బతుకుతారో, పండించి నువ్వు పెడితే, పండించి నువ్వు పెడితే దండించి బతుకుతారో. ఆ భాగ్యవంతులందరూ కలిసి బాధలు మిగిలించినారు.
రండిరో కూలన్న సంఘం పెడదాము సంగతేదో చూద్దాము. రండిరో కూలన్న, రండిరో కూలన్న, రండిరో రైతన్న, రండిరో కూలన్న, రండిరో రైతన్న, రండిరో కూలన్న సంఘం పెడదాము సంగతేదో చూద్దాము. రండిరో కూలన్న, సంఘం పెడదాము సంగతేదో చూద్దాము. రండిరో కూలన్న.